ಮೂರನೇ ವಾಕ್ಯ ಇವತ್ತು ಯೇಸು ಸಿಲುವೆಯಲ್ಲಿ ಹೇಳಿದ್ದು ಯೋಹಾನ 19ನೇ ಅಧ್ಯಾಯ 26, 27.
ಯೇಸು ತನ್ನ ತಾಯಿಯನ್ನು ಹತ್ತಿರದಲ್ಲಿ ನಿಂತಿದ್ದ ತನ್ನ ಪ್ರೀತಿಯ ಶಿಷ್ಯನನ್ನು ನೋಡಿ ತಾಯಿಗೆ, ಅಮ್ಮ, ಇಗೋ ನಿನ್ನ ಮಗನು ಎಂದು ಹೇಳಿದನು. ತರುವಾಯ ಆ ಶಿಷ್ಯನಿಗೆ, ಇಗೋ ನಿನ್ನ ತಾಯಿ ಎಂದು ಹೇಳಿದನು. ಆವತ್ತಿನಿಂದ ಶಿಷ್ಯನು ಆಕೆಯನ್ನು ತನ್ನ ಮನೆಯಲ್ಲಿ ಇರಿಸಿಕೊಂಡನು.
ನೋಡಿ, ಇದರಲ್ಲಿ ಒಂದು ವ್ಯತ್ಯಾಸ. ಏನ, ಯಾವಾಗಲೂ ಮಕ್ಕಳು ಅಳ್ತಾ ಇರುವಾಗ ಯಾರು ಒಯ್ಯ ಅವನು ಸಮಾಧಾನ ಪಡ್ಸೋದು?
ತಾಯಿ.
ತಾಯಿ ತಾಯಿ.
ತಾಯಿ. ಮಕ್ಕಳು ಕೆಳಗಡೆ ಬಿತ್ತರೆ ಯಾರು ಒಯ್ಯ ಸಮಾಧಾನ ಪಡಿಸೋದು? ಇಲ್ಲಿ ಮಗನು ತಾಯಿಗೆ ಹೇಳ್ತಾ ಇದ್ದಾರೆ. ಏನಂತ ಹೇಳ್ತಾ ಇದ್ದಾರೆ? ಯಾವಾಗ ಅಯ್ಯೋ ತಾಯಿ, ಇವಾಗ ನೋಡಿ ಸಿಲುವೆಯಲ್ಲಿ ಒಂದು ಅಮ್ಮ ಮಗನ್, ಅಮ್ಮ ಮನೋಡ ಪ್ರೀತಿ ಹೆಂಗಿದೆ ಅಂತ ನಾವು ನೋಡ್ಬೇಕು. ಒಂದು ಇಕ್ಕಟ್ಟಿನಲ್ಲಿ, ಒಂದು ಕಷ್ಟದಲ್ಲಿ ಒಂದು ತಾಯಿಗೆ ಎಷ್ಟೊಂದು ಕಷ್ಟ ಆಗುತ್ತದೆ. ನೀವೆಲ್ಲರಿಗೂ ಗೊತ್ತು. ನಮ್ಮ ಮಕ್ಕಳು ಕೆಳಗಡೆ ಬಿತ್ತು ಏಟಾಯ್ತೋ ಇಲ್ವೋ, ಆದ್ರೆ ಏನ್ ಮಾಡ್ತೀವಿ? ಇವು ಹೊಡಿತಾ ಹೂ ಹೂ ಅಂತ ಅದ್ ಮಾಡ್ತೀವಿ. ನೀವು ಮಾಡ್ತೀರಾ, ನಾನ್ ಮಾಡ್ತೀನಪ್ಪ. ನಮ್ಮ ಮಕ್ಕಳಿಗೆ ಸಮಾಧಾನ ಮಾಡಕ್ಕೋಸ್ಕರ. ಯಾಕಂದ್ರೆ ನಮ್ ಪ್ರೀತಿ ಹೆಂಗಿದೆ, ನಮ್ಮ ಮಗಳು ಅಯ್ಯೋ ಬಿಟ್ಬಿಡ್ತಾಳೆ, ಏಟ ಆಗಿರಲ್ಲ, ಅದು ಏಟಾಯ್ತಾ ಏಟಾಯ್ತಾ ಅಷ್ಟು ಮಾಡ್ತೀವಿ. ಆದ್ರೆ ಇಲ್ಲಿ ನೋಡಿದ್ರೆ ಮಗನಿಗೆ ಅಷ್ಟೊಂದು ಏಟು, ಸಿಲುವೆ ನೇತಾಡ್ತಾ ಇದ್ದಾರೆ. ತಾಯಿಗೆ ಎಷ್ಟೊಂದು ಕಣ್ಣೀರು ಬರ್ತದೆ ಅಲ್ವಾ? ಅಯ್ಯೋ, ನಾನು ಎಷ್ಟು ಮುದ್ದಾಗಿ ಬೆಳೆಸ್ತೀನಿ, ಕೈಲಿಟ್ಕೊಂಡು ಬೆಳೆಸಿದೆ ಅವ್ರನ್ನ, ಇಲ್ಲಿ ನೋಡಿದ್ರೆ ಹಿಂಗ್ ಮಾಡ್ತಾರಂತ ಅಳ್ತಾ ಇರ್ತಾರೆ. ಅವ್ರ ಕಣ್ಣು ಅಲ್ಲಿ ನೋಡಿದ್ರೆ ತುಂಬಾ ಲೇಡೀಸ್ ಇದ್ರು ಎಲ್ಲರೂ, ಆದ್ರೆ ತಾಯಿನೂ ಇದ್ದಾರೆ. ಎಲ್ಲ ನೋಡ್ತಾ ಇದ್ರು, ಏನ್ ಮಾಡೋದು, ತಾಯಿಯಿಂದ ಏನಾದ್ರು ಮಾಡಕ್ಕಾಗಿತ್ತಾ? ಏನ್ ಮಾಡ, ಅಲ್ಲಿ ತುಂಬಾ ಸೋಲ್ಜರ್ಸ್ ಇದ್ದಾರೆ, ಎಲ್ಲ ಸಿಪಾಯಿ ಉಳಿದುಕೊಂಡು ಅವ್ರನ್ನ ಏಟು ಕೊಡ್ತಾ ಇರ್ತಾರೆ, ಅವ್ರನ್ನ ಮುಳ್ಳೆಲ್ಲ ಚುತ್ತಾ ಇರ್ತಾರೆ. ಆದ್ರೆ ಏನು ಹೇಳಕ್ಕಾಗತ್ತದ? ಏನು ಮಾಡಕ್ಕಾಗಲ್ಲ. ಯಾಕಂದ್ರೆ ಆದ್ರೆ ದೇವರು ಏನ್ ಹೇಳ್ತಾರೆ, ಇದಕ್ಕೋಸ್ಕರವಾಗಿ ನಾನು ಬಂದಿದ್ದೀನಿ ನಿಮ್ಮ ಸಿಲುವೆಗೆ, ನಾನು ಏಟ್ಬೇಕು, ಇಲ್ದೇ ನಿಮ್ಗೆ ರಕ್ಷಣೆ ಸಿಕ್ಕಲ್ಲ, ಅದಕ್ಕೋಸ್ಕರನೇ ಬಂದಿದ್ದೇನೆ ಅಂತ ಇಲ್ಲಿ ಮಾಡ್ತಾ ಇದ್ದಾರೆ. ಒಂದೇ ಒಂದು ಹಾಡು, ಒಂದು ಲೈನ್, ಒಂದು ಸಂದೈಸುವ ತಾಯಿ ಒಂದು ತಾಯಿ ಹೆಂಗೆ ಮಗನ್ನ ಸಂದೈಸ್ತಾರಂತ. ಆದ್ರೆ ಇಲ್ಲಿ ಅಪೊಸ್ತಲರಾಗಿದೆ, ನಾವು ನೋಡೋಣ. ಆಗ ಒಂದು ಸ್ಟ್ಯಾನ್ಸ ಮಾತ್ರ ನಾವು.
ಸಂದೈಸುವ ತಾಯಿನಂತೆ ನನ್ನ ಯೇಸು ನನ್ನನು ಸಂತೈಸುವ, ಎಲ್ಲ ಸೇರಿ ತಾಯಿನಂತೆ ನನ್ನ ಯೇಸು ನನ್ನನು ಒರಗಿಸುವ ಎದೆಯಲ್ಲಿ ಮನಭಾರವ ನೀಗುವ. ಹಲ್ಲೆಲೂಯಾ. ಒರಗಿಸುವ ಎದೆಯಲ್ಲಿ ಮನಭಾರವ ನೀಗುವ, ಸಂತೈಸುವ ತಾಯಿನಂತೆ ನನ್ನ ಯೇಸು ನನ್ನನು. ಜೀವ ಕೊಟ್ಟನು, ಜೀವ ಕೊಟ್ಟನು ನನಗಾಗಿ, ನನ್ನ ಹೊತ್ತನು, ಜೀವ ಕೊಟ್ಟನು ನನಗಾಗಿ, ಹೊತ್ತನು. ಸಂತೈಸುವ ತಾಯಿನಂತೆ ನನ್ನ ಯೇಸು ನನ್ನನು.
ಏಸಪ್ಪ, ತಂದೆ ಏಸಪ್ಪ, ಅವ್ರ ತಾಯಿ ತೋಳು ಕರ್ತಾವೆ ತೇಟತಕ್ಕದಾಯ್ತು ತಂದೆ ಏಸಪ್ಪ. ನೀವು ನನಗೋಸ್ಕರವಾಗಿ, ನಾನು ಮಾಡಿರೋ ಪಾಪಕ್ಕೋಸ್ಕರವಾಗಿ ನೀವು ಸಿಲುವೆಯಲ್ಲಿ ಕರ್ತಾವೆ ನೇತಾಡ್ತಿದ್ದೀರಿ ತಂದೆ ಏಸಪ್ಪ. ದೇವರೇ ಏಸಪ್ಪ, ನಿಮ್ಮ ತಾಯಿ ಕರ್ತಾವೆ ಏಸಪ್ಪ ಅದು ನೋಡಿ ದುಃಖ ಪಡ್ತಾ ಇದ್ದಾರೆ. ಆದ್ರೆ ಈಗ ತಂದೆ ಏಸಪ್ಪ, ನೀವು ನಿಮ್ಮೆಲ್ಲರಿಗೂ ತಾಯಾಗಿ ತಂದೆಯಾಗಿ ನೀವು ಹೋಗಿದ್ದೀರಿ ತಂದೆ ಏಸಪ್ಪ. ಅದಕ್ಕೋಸ್ಕರವಾಗಿ ಬಂದಿದ್ದಾರೆ ತಂದೆ ಏಸಪ್ಪ. ಅದಕ್ಕಾಗಿ ತಂದೆ ಏಸಪ್ಪ, ನಿಮ್ಗೆ ನಮ್ಮ ಹೃದಯத்தೋடு ಕರ್ತಾವೆ ಸಹ ಮಾಡ್ತಾ நன்றி செலுத்தி ತಂದೆ ಏಸಪ್ಪ. ನೀವೇ ನಮ್ಗೆ ಕೃಪೆ ಕೊಡಬೇಕು. ಈ ಕೆಲಸ ಸಮಯ ನೀವೇ ಜವಾಬ್ದಾರಿ ನಡೆಸ್ಬೇಕಂತ ಏಸು ಕ್ರಿಸ್ತ ಪಾದಕ್ಕೆ ಬೇಡ್ಕೊತೇನೆ.
ಆಮೇನ್.
ಇಲ್ಲಿ ಅವ್ರು ನೋಡುವಾಗ ಅವರು ನೋಡ್ತಾ ಇದ್ದಾರೆ ಜೀಸಸ್ ಅಲ್ಲಿಂದ ನಮ್ಮ ಅಮ್ಮನ ಒಬ್ಬೊಬ್ಬರಾಗಿ ನೋಡ್ತಾ ಇದ್ದಾರೆ. ಮತ್ತು ಅವರಲ್ಲಿ ನೋಡುವಾಗ ಯಾವ್ದು ಎಲ್ಲ ಸೈಲೆಂಟ್ ಆಗಿ ನಮ್ಮ ಎದುರು ಹೇಳ್ತಾರಲ್ಲ, ಮನೆಯಲ್ಲಿ ಸೈಲೆಂಟ್ ಲಿಸನರ್. ನಿಮ್ ಮನೆಯಲ್ಲಿ ಏಸಪ್ಪ ಇದ್ದೇ ಇರ್ತಾರೆ. ಆದ್ರೆ ಏನ್ ಮಾಡ್ತಾರೆ? ಏನು ಮಾತಾಡಲ್ಲ. ಯಾರ್ಯಾರು ಏನೇನು ಮಾತಾಡ್ತಾ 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 ಕವನಟ್ಟು ನೋಡ್ತಾ ಇದ್ದಾರೆ. ನಾವು ನೆನೆಸ್ಕೊಳ್ತೀವಿ, ಓ ಏಸಪ್ಪ ಇಲ್ಲಿ ಇಲ್ಲ ಅಂತ. ಆದ್ರೆ ಏಸಪ್ಪ ಏನ್ ಹೇಳ್ತಾರೆ ಗೊತ್ತಾ? ನಾನು ನಿಮ್ಮೊಳಗನೆ ಇದ್ದೀನಿ, ನಿಮ್ಮ ಮನೆಯಲ್ಲೇ ಇದ್ದೀನಿ, ನೀವೇನು ಮಾತಾಡ್ ನನ್ನ ಕಿವಿ ಕೊಟ್ಟು ಕೇಳ್ತಾನೇ ಇದ್ದೀನಿ ಅಂತ.
ನಾವು ಏನೇ ಮಾಡಿದ್ ಜೀಸಸ್ ಗೊತ್ತಿಲ್ಲ ಅಂತ ನೆನ್ಸ್ಕೋಬಾರದು. ಅದೇ ತರ ಇಲ್ಲಿ ಜೀಸಸ್ ನೆನ್ಸ್ಕೊಂಡು ಎಲ್ಲ ಏನೇನೋ ಮಾತಾಡ್ತಾರೆ, ಅವ್ನು ಸರಿ ಇಲ್ಲ, ಅವ್ನ್ ಏನು ದೊಡ್ಡ ದೇವರಂತ ಇದ್ರೆ ಇಳಿದ್ರೆ ಚೆನ್ನಾಗಿತ್ತಲ್ಲ, ಹಂಗಿಂಗ ಏನೇನೋ ಅಯ್ಯೋ ಅವ್ರು ಬೈತಾರೆ. ಅಲ್ಲ 5 ಪತ್ತೆ 2 ರೊಟ್ಟಿ ತಿಂದು ಎಲ್ಲ ಊಟ ಮಾಡಿದ್ರಲ್ಲ, ಅಯ್ಯೋ ಚೆನ್ನಾಗಿ ಊಟ ಎಲ್ಲ ಕೊಟ್ಟಿದಾರ ಅಂತ ಕೆಲವರು ತಮಾಷೆ ನೋಡಕ್ ಬಂದಿದ್ದಾರೆ, ಈಗ ಇಳಿತಾರ ನೋಡೋಣ ಅಂತ. ಕೆಲವರು ಅಯ್ಯೋ ನಮ್ಮ ಕಲೆ ಎಷ್ಟು ಒಳ್ಳೆಯವರಾಗಿದ್ರಲ್ಲಪ್ಪ ಅಂತ ಹಂಗೆ ಸುತ್ತಿ ನೋಡ್ತಾ ಇದ್ದಾರೆ. ಆದ್ರೆ ಅಲ್ಲಿ ಇರೋರು ಒಬ್ಬೊಬ್ರು ಭಾವನೆ ಒಂದೊಂದಾಯಿತು. ಆದ್ರೆ ನಾವು ನೋಡ್ತೀವಿ, ಓ ಹಿಂಗ್ ಮಾಡ್ತಾರೆ ಅಂತ ಮೊಗನ ನೋಡ್ತೀವಿ. ಆದ್ರೆ ಏಸಪ್ಪ ಏನ್ ಮಾಡ್ತಾರೆ ಗೊತ್ತಾ, ಇದ್ರೆ ನೋಡ್ತಾ ಇದ್ದಾರೆ, ಇವ್ರು ಏನ್ ನೆನ್ಸ್ಕೊಂಡು ನೋಡ್ತಾ ಇದ್ದಾರೆ, ಇವ್ರು ಏನ್ ನೆನ್ಸ್ಕೊಂಡು ನೋಡ್ತಾ ಇದ್ದಾರೆ, ಇವ್ರು ಏನ್ ನೆನ್ಸ್ಕೊಂಡು ನೋಡ್ತಾ ಇದ್ದಾರೆ ಅಂತ ಎಲ್ಲ ಅವ್ರಿಗೆ ಗೊತ್ತಿತ್ತು. ಅದಕ್ಕೆ ಅಲ್ಲಿ ಕಳ್ಳ ಇತ್ತಲ್ಲ, ಅವ್ರು ಮಾತಾಡ್ತಾವಲ್ಲ ಸುಮ್ನೆ ಇದ್ರು. ಅವರಿಬ್ರು ಎರಡು ಕಳ್ಳರು ಮಾತಾಡ್ತಾ ಇದ್ರು. ಕೊನೆಗೆ ಏನ್ ಮಾಡಿದ್ರು, ಓ ಇವನು ಒಳ್ಳೆಯವನ ಇದ್ದಾನೆ, ಇವನ್ ಮನಸ್ಸು ಶುದ್ಧವಾಗಿದೆ, ನೀನ್ ಇವತ್ತು ನನ್ನ ಜೊತೆಗೆ ಇರ್ತೀಯ ಅಂತ ಹೇಳಿದ್ರು. ಇದೇ ತರ ಒಬ್ಬರಿಗೆ ಅವ್ರ ತಾಯಿ ಅವ್ರಿಗೆಲ್ಲ ಚೆನ್ನಾಗಿ ಹೇಳ್ತಾ ಇದಾರಲ್ಲಪ್ಪ, ನನಗೇನು ಹೇಳಿಲ್ಲಪ್ಪ ಅಂತ ನಮ್ಮ ತಾಯಿಗೆ ಎಷ್ಟು ದುಃಖ ಆಗ್ತದೆ. ಅವ್ರು ಹಂಗೆ ದುಃಖದ ಮನ ನೋಡ್ತಾ ಇದ್ದಾರೆ. ಆವಾಗ ಜೀಸಸ್ ಹೇಳ್ತಾ ಇದ್ದಾರೆ, ಅಯ್ಯೋ ಇವ್ರ ತಾಯಿಗೆ ಏನಾದ್ರು ಮಾಡ್ಬೇಕಲ್ಲ. ಈ ಪ್ರಪಂಚ ರೀತಿಯಲ್ಲಿ ನೋಡಿ, ಈ ಕಾಲದಲ್ಲಿ ಪ್ರಪಂಚ ರೀತಿಯಲ್ಲಿ ಮಕ್ಕಳು ತಂದೆ ತಾಯಿನ ನೋಡೋದಿಲ್ಲ. ತುಂಬಾ ಜನ ಆಶ್ರಮಕ್ಕೆ ಬಿಟ್ಬಿಟ್ಟು ಬಂದ್ಬಿಡ್ತಾರೆ. ಅದೇ ಮುದಿಯವರೆಲ್ಲ ಬಿಟ್ಬಿಡ್ತಾರೆ, ಅನಾಥ ಆಶ್ರಮಕ್ಕೆ ಬಿಟ್ಬಿಡ್ತಾರೆ. ಒಬ್ರು ನೋಡಿದ್ರೆ ರೋಡಲ್ಲಿ, ಅಮ್ಮ ಕೂತ್ಕೊಳ್ಳಮ್ಮ, ಇದು ಥಿಂಗ್ಸ್ ಎಲ್ಲ ಇದೆ, ಇಲ್ಲಿ ಕೂತ್ಕೊಳ್ಳಿ, ನಾನು ಹೋಗಿ ಅಂಗಡಿಗೆ ಹೋಗ್ಬಿಟ್ಟು ಇಲ್ಲೇ ಬರ್ತೀನಿ ಹೇಳಿ ಹಂಗ ರೋಡಲ್ಲಿ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ. ಆ ಅಮ್ಮ ಪಾಪ ಕೂತ್ಕೊಂಡು ಮಗನ್ ಬರ್ತಾನೆ ಬರ್ತಾನೆ, ಸಾಯಂಕಾಲ ಆಯ್ತು. ಅವರು ಏನಮ್ಮ ಎಲ್ಲಿದ್ಯಾ ಅಂತ ಹೇಳಿದ್ರೆ, ನನ್ನ ಮಗ ಬರ್ತಾನೆ ಬರ್ತಾನೆ, ಇನ್ನೇ ಹಂಗೆ ಇವಾಗ ಸಾಯಂಕಾಲ ಆಯ್ತು, ಕತ್ಲೆ ಆಗ್ತದೆ, ಯಾಕಮ್ಮ ಅಂತ ಹೇಳಿದ್ರು. ನಿಮ್ಮ ಮಗ ಎಲ್ಲಿ? ನನಗೆ ಅಡ್ರೆಸ್ ಗೊತ್ತಿಲ್ಲ, ನನ್ನ ಮಗನ ಹೆಸರು ಮಾತ್ರ ಗೊತ್ತು. ಅಯ್ಯಪ್ಪ ಏನ್ ಮಾಡಿದ್ರು ಗೊತ್ತಾ, ಏನ್ ಚಿಂತೆ ಮಾಡ್ಬಿಡಮ್ಮ, ಒಂದು ಪೇಪರ್ಲಿ ಒಂದು ಪೇಪರ್ ಕೊಟ್ಟಿದ್ದ ನನ್ನ ಮಗ ನೋಡಿದ ಅಡ್ರೆಸ್ ಅಂತ ಕಾಣಿಸುತ್ತ. ಆ ಪೇಪರ್ ನೋಡಿದ್ರೆ ಅದರಲ್ಲಿ ಹಾಕಿದೆ, ಈ ಅಮ್ಮನ ಯಾರ ನೋಡಿದ್ರೆ, ಈ ಅಮ್ಮ ಏನಾಗಿದ್ರೆ ಇವ್ರನ್ನ ಏನಾದ್ರು ಎಲ್ಲಾದ್ರೂ ಒಂದು ಮುದಿಯವರ ಆಶ್ರಮದಲ್ಲಿ ಕಳ್ಸಿ ಬಿಟ್ಬಿಡಿ ಅಂತ ಅದು ಬರ್ದಿದೆ. ಈ ಅಮ್ಮ ಗೊತ್ತಿಲ್ಲ, ಓದಿಲ್ಲ. ಈ ಅಮ್ಮ ನೆನ್ಸ್ಕೊಳ್ತಾರೆ, ನಮ್ಮ ಮಗನು ಅಡ್ರೆಸ್ ಕೊಟ್ಟಿದ್ದಾನೆ, ಈ ಅಡ್ರೆಸ್ಗೆ ನನ್ನ ಕಳ್ಸಿ. ಪಾಪ ಅವ್ರಿಗೆ ಆವಾಗ ನೆನ್ಸ್ಕೊಂಡ್ರು, ಓ ಇವನ್ ಯಾವನೋ ಒಬ್ಬನು ತಾಯಿನ ಬಿಟ್ಬಿಟ್ಟು ಹೋಗಿದ್ದಾನೆ ಅಂತ ಹೇಳಿ ಅಯ್ಯಪ್ಪ ಹೇಳಿದ್ರು, ದೇವರ ಕೃಪೆ, ಅಮ್ಮ ಬೇಡಮ್ಮ, ನಮ್ಮನೆಗೆ ಬನ್ನಿ, ನಾನು ಕರ್ಕೊಂಡು ಹೋಗ್ತೀನಿ, ನಿಮ್ಮ ಮಗ ಹುಡುಕಿ ಬಂದ್ಮೇಲೆ ನಾನು ಕೊಡ್ತೀನಿ, ನೀವು ಕಳ್ಸಿ ಅಂತ ಹೇಳಿ ಮನೆಗೆ ಕರ್ಕೊಂಡು ಜೋಪಾನ ಇಟ್ಕೊಂಡು ಕಾಪಾಡ್ತಾ ಇದ್ದ. ಒಂದ್ ದಿವಸ ಈ ಹುಡುಗ ಅವ್ರ ಮನೆಗೆ, ಕೊನೆಗೆ ನಾವು ಫ್ರೆಂಡ್ ಊಟಕ್ಕೆ ಬನ್ನಿ ಅಂತ ಹೇಳ್ದ. ಊಟಕ್ಕೆ ಹೋದ್ರು. ಊಟಕ್ಕೆ ಹೋದ್ಮೇಲೆ ತುಂಬಾ ಟೇಸ್ಟ್ ಆಗಿ, ನಮ್ಮಮ್ಮ ಈ ತರ ಟೇಸ್ಟ್ ಆಗಿ ಅಡುಗೆ ಮಾಡ್ತಾರೆ ಗೊತ್ತಾತ, ಹೌದಾ ನೋಡಿ ನೋಡಿದ್ರೆ ಏನಾಯ್ತು, ಆ ಅಮ್ಮನೇ ನಮ್ಮಮ್ಮನ ಇಲ್ಲಿದ್ದಾರ ಅಂತ ನೀ ರೋಡಲ್ಲಿ ಬಿಟ್ಬಿಟ್ಟು ಒಯ್ದು ತಾನೆ ಆಯಮ್ಮ. ಅದೇ ತರ ತಂದೆ ತಾಯಿ ಪ್ರೀತಿ ಗೊತ್ತಿಲ್ಲದೆ ಮಕ್ಕಳಿರುವಾಗ ಇವ್ರು ಜೀಸಸ್ ಏನ್ ಮಾಡ್ತಾರೆ, ನನ್ನ ಏನ್ ಮಾಡೋದು, ನನ್ನ ವಯಸ್ಸು ಇಷ್ಟು ಚಿಕ್ಕ ವಯಸ್ಸು, ನಮ್ಮಮ್ಮ ಪಾಪ ಅಪ್ಪ ಇಲ್ಲ, ನಾವು ಏನ್ ಮಾಡೋದು, ನಾವು ಏನ್ ಮಾಡೋದು, ನಮ್ಮಮ್ಮ ಪಾಪ ಏನಾದ್ರು ಮಾಡ್ಬೇಕಲ್ಲ ನಮ್ಮಮ್ಮ ಏನಂತ ಹೇಳಿ ಅವ್ರು ಏನ್ ಹೇಳ್ತಾ ಇದ್ದಾರೆ, ಸ್ತ್ರೀಯೇ ಇನ್ನೊಂದ್ಸಲ ಓದಿ ನೋಡೋಣ ಆ ವಾಕ್ಯನ.
ಯೋಗನ 19ನೇ ಅಧ್ಯಾಯ 26ನೇ ವಾಕ್ಯ.
ಯೇಸು ತನ್ನ ತಾಯಿಯನ್ನು ಹತ್ತಿರದಲ್ಲಿ ನಿಂತಿದ್ದ ತನ್ನ ಪ್ರೀತಿಯ ಶಿಷ್ಯನನ್ನು ನೋಡಿ ತಾಯಿಗೆ, ಅಮ್ಮ, ಇಗೋ ನಿನ್ನ ಮಗನು ಎಂದು ಹೇಳಿದನು. ತರುವಾಯ ಆ ಶಿಷ್ಯನಿಗೆ, ಇಗೋ ನಿನ್ನ ತಾಯಿ ಎಂದು.
ಸಾಕು. ಅಮ್ಮ ಅಂತ ಹಾಕಿದಾರ, ಸ್ತ್ರೀ ಅಂತ ಹಾಕಿದ್ದಾರೆ ನಮ್ದಲ್ಲಿ. ನೋಡಿ, ಅಮ್ಮ ಅಂತ ಕೂಡ ಹೇಳಕ್ ಆಗಿಲ್ಲ, ಸ್ತ್ರೀ ಅಂತ ಹಾಕಿದಾರೆ. ಅಂದ್ರೆ ಅಮ್ಮ, ನಾನು ಇವತ್ತಿಗೆ ನಂತು ನಿಮ್ಗೂ ಋಣ ಮುಗೀತು ಅಲ್ವಾ, ನಾನು ಇವಾಗ ಸತ್ತೋಗ್ತೀನಿ, ಆದ್ರೆ ನನ್ನ ಋಣ ಮುಗಿದ್ರು ಕೂಡ ನಮ್ಮಮ್ಮ ನನಗೆ ಬೇಕು, ನಮ್ಮಮ್ಮನ ದೇವರೊಳಗೆ ಕರ್ಕೊಂಡು ಬರೋರು ಬೇಕಾಯ್ತು. ಒಂದು ವಿಷಯ ನಮ್ಗೆ ಗೊತ್ತಿತ್ತಾ? ಇವಳೆಲ್ಲ ಪೂರ್ತಿ ಓದಿ ನಮ್ಗೆ ಗೊತ್ತಾಗುತ್ತದೆ. ಈ ಅಮ್ಮ ಏಸಪ್ಪನ ಬಗ್ಗೆ ಅವ್ರು ಹುಟ್ಟುವಾಗಲೇ ಗೊತ್ತಿತ್ತು, ಗೊತ್ತಿತ್ತಾನೆ? ದೇವರ ಪವಿತ್ರಾತ್ಮನುಂಡು ಮಾಡಿದ್ರು, ಅವಾಗ ಏಂಜಲ್ಸ್ ಅಂತ ಹೇಳಿದ್ರು, ಆವಾಗ ಗೊತ್ತಿತ್ತು ದೇವ್ರ ಮಗನಂತ. ತಿರ್ಗಾ ಸಿಮಿಯೋನ್ ಅಂತ ಒಬ್ರು ಇವ್ರು ದೀಪ್ತಾನಾಗ ಅವ್ರಿಗೆ ಒಂದು ಕರ್ಕೊಂಡು ಸ್ತೋತ್ರ ಸಲ್ಲಿಸುವಾಗ ಆ ಯಪ್ಪ ಇರೋದು, ಈ ಅಪ್ಪ ಒಳಗೆ ಒಂದು ಈಟಿ ಚುಚ್ಚುತ್ತದೆ ಅಂತ ಆವಾಗಲೇ ಇವ್ರು ದೇವ್ರ ಮನದು ಗೊತ್ತಿತ್ತು. ಆದ್ರೆ ಇಷ್ಟೆಲ್ಲ ಗೊತ್ತಿತ್ತು, ಅವ್ರು ಎಷ್ಟು ಅದ್ಭುತ ಅತಿಶಯ ಮಾಡಿದ್ರು ಕೂಡ ಈ ಅಮ್ಮ ಸ್ವಲ್ಪನಾದ್ರೂ ಅಯ್ಯೋ ನನ್ನ ಮಗನ ದೇವ್ರ ಮಗನಂತ ನೆನೆಸ್ಕೊಂಡೇ ಇಲ್ಲ. ಇದು ಯಪ್ಪ ಗೊತ್ತಾಯ್ತು, ನನ್ ಮಗ ಅಂತ ಗೊತ್ತಿತ್ತೇ ಬಿಟ್ಟು ಅವ್ರು ದೇವ್ರ ಮಗನು ಅಂತ ನೆನೆಸ್ಕೊಂಡಿಲ್ಲ ಈ ಅಮ್ಮ. ಅವಾಗ ಜೀಸಸ್ ನೆನ್ಸ್ಕೋತಾರೆ, ಅಮ್ಮ ಇಟ್ಟು ಕಾಲ ನಿನ್ ಜನಕ್ಕಿದ್ದೆ ತಾನೆ, ಆದ್ರೆ ನೀನ್ ದೀಕ್ಷಾನ ತಗೊಂಡಿಲ್ಲ, ಪವಿತ್ರ ತುಂಬಿಲ್ಲ, ನೀನ್ ಯಾಕಮ್ಮ ಅಂತ ಹೇಳಿ ಮನಸ್ಸಲ್ಲಿ ದುಃಖ ಪಟ್ಕೊಂಡು ನನ್ನ ದೇವ್ರ ಮಗ ನನ್ ಮಾತು ಕೇಳ್ಕೊಂಡು ಬಂದಿರ ಚೆನ್ನಾಗಿತ್ತಲ್ಲಮ್ಮ ಅಂತ ಹೇಳಿ ಅವ್ರು ದುಃಖ ಪಡ್ತಾ ಇದ್ದಾರೆ. ದುಃಖ ಪಟ್ಕೊಂಡು ಹೋಗಿರ್ತಾರೆ. ಈವಾಗಲ ಈ ಇಷ್ಟು ವರ್ಷ ಹೋಯ್ತು, ಇನ್ಮೇಲಾದ್ರೂ ನಮ್ಮಮ್ಮ ದೇವ್ರಿಗೆ ಬರ್ಬೇಕೆ, ದೀಕ್ಷಾ ಅಂತ ತಗೋಬೇಕೆ, ಪವಿತ್ರ ತುಂಬಬೇಕು, ಪರಲೋಕ ರಾಜ್ಯ ಸುಂದರಿ ಮಾಡ್ಬೇಕಲ್ಲ ಅಂತ ಆವಾಗ ಯಾರ ಹತ್ರ ಬಿಡೋದು ಅಂತ ನೋಡ್ತಾ ಇದ್ದಾರೆ. ಜೀಸಸ್ಗೆ 4 ತಮ್ಮಂದರು ತಂಗಿಗಳಿದ್ದಾರೆ ಎಲ್ಲರೂ. ಆದ್ರೆ ಆ ಗುಂಪಲ್ಲಿ ಅವ್ರು ಯಾರು ಇಲ್ಲ. ಜೀಸಸ್ ಅಣ್ಣ ತಾನೆ, ಅಣ್ಣ ಹೋಗಿ ಅಣ್ಣನಕ್ಕೆ ನೇತಾಡ್ತಾ ಇರುವ ಸಿಲುವೆಯಲ್ಲಿ ಹಾಕುವಾಗ ಅಯ್ಯೋ ನಮ್ಮ ಅಣ್ಣನ ನೇತಾಡ್ತಾರಲ್ಲ ಅವ್ರು ಒಂದು ಕನಿಕರ, ಒಂದು ದುಃಖ ಇಲ್ಲ, ಅದು ನೋಡ್ತಾ ಇದ್ದಾರೆ. ಹಂಗೆ ನೋಡ್ಬಿಟ್ಟು ಅಲ್ಲಿ ತಮಕ್ ಪ್ರೀತಿ ಒಂದನ ಇದ್ದೆ ಯೋಹಾನ ಕರೆದು ಅವ್ರಿಗೆ ಏನ್ ಹೇಳಿದಾರೆ, ಅಮ್ಮ ಅದೇನೇ ನಿನ್ ಮಗ, ಅದ ಇವ್ರಿಗೆ ಹೇಳಿ ಅದೇ ನಿನ್ ತಾಯಿ ಹೇಳಿದ್ಮೇಲೆ ಈ ಅಪ್ಪ ಆವಾಗಲೇ ಸೇರ್ಕೊಂಡ. ಸರಿ, ಯಾಕೆ ನಾನು ಎನ್ಸ್ಕೊಂಡೆ, ಯಾಕೆ ಯೋಹಾನ್ ಕೈಲಿ ಕೊಟ್ರು? ತಮ್ಮಂದ್ರೆ 3-4 ಜನ ಇದ್ದಾರೆ ತಾನೆ. ನೋಡಿ, ನಾವು ಹೇಳ್ತೀವಿ ಗುಂಡು ಕಟ್ಟಾಗಿ 4 ತಮ್ಮಂದಿರಿದ್ದಾರೆ, ಗಂಡು ಮಕ್ಕಳಿದ್ದಾರೆ, ಕಾಪಾಡ್ತಾರೆ ಅಂತ ನಮ್ಮನ್ನು ನೆನ್ಸ್ಕೊತೀವಿ. ಆದ್ರೆ ಏಸಪ್ಪ ಏನ್ ನೆನ್ಸ್ಕೊಂಡಿದ್ದಾರೆ, ಏನೇ ಅವ್ರು ಕರೆದ್ರು, ಏನೇ ಸಾಕಿದ್ರು, ಏನೇ ಮಾಡಿದ್ರು, ಎಲ್ಲಿಗೆ ಒಳಗ ಪ್ರಕಾರವಾಗಿ ಕರ್ಕೊಂಡೋಗಿ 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 ಕೊನೆಗೆ ನರಕಕ್ಕೆ ಹೋಗ್ಬೇಕಾಗುತ್ತದೆ.
ಪ್ರಪಂಚದಲ್ಲಿ ಹಂಗೆ. ಆದ್ರೆ ದೇವರೊಳಗೆ ಕರ್ಕೊಂಡ್ ಬರೋರು ಬೇಕಾಯ್ತು, ದೇವರ ಬಗ್ಗೆ നല്ല ಚೆನ್ನಾಗಿ ಅವ್ರು ತಿಳಿಸ್ಕೊಳ್ಳೋರು ಬೇಕಾಯ್ತು. ಅದಕ್ಕೆ ಯೋಹಾನ ಕೇಳಿದ, ಯೋಗಾನ ನೀನು ಅಷ್ಟೇ, ಒಂದೇ ಮಾತು. ಅದು ಒಂದು ಮಾತಲ್ಲಿ ಎಲ್ಲಾರು ಬಂದ್ಬಿಟ್ಟಿತ್ತು. ಅವ್ನು ನಿನ್ ತಾಯಿ, ನಿನ್ ತಾಯಿನ ಏನ್ ಮಾಡ್ತೀಯ? ಪರಲೋಕ ಸೇರಿಸಿದ್ದಾನೆ. ಅದೇ ತರ ನನ್ನ ತಾಯಿ ನಿನ್ ಕೈಲಿ ಒಪ್ಕೊಡ್ತೀನಿ, ನೀನೇನ್ ಮಾಡ್ಬೇಕು? ಪರಲೋಕ ಸೇರಿಸ್ಬೇಕು. ಯಾಕಂದ್ರೆ ಒಂದು ಮಾತಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಸರಿ ಇವರು ನನ್ನ ತಾಯಿನೆಲ್ಲ ಜನರಿಗೆ ಹೇಳ್ತಾರೆ. ಒಂದು ಮೀಟಿಂಗ್ ನಡೆಸ್ತಾ ಇರುವಾಗ ಅವ್ರು ಹೇಳ್ತಾ ಇದ್ದಾರೆ, ಜೀಸಸ್ ನಿಮ್ ತಾಯಿನು ನಿಮ್ ತಮ್ಮಂದಿರು ಬಂದಿದ್ದಾರೆ ಅಂತ ಹೇಳುವಾಗ, ನನ್ನ ತಾಯ, ನಮ್ ತಮ್ಮನ, ನನ್ನ ತಂಗಿನ, ನನಗೆ ಯಾರಿಲ್ಲ. ಯಾಕೆ ಹಂಗೆ ಹೇಳ್ತೀರಂತ ಇಲ್ಲಿ ನೋಡ್ತಾ ಇರ್ರಿ. ಇಲ್ಲಿ ನನ್ನ ವೇದ ವಾಕ್ಯ, ದೇವರ ವಾಕ್ಯವನ್ನು ಯಾರ್ಯಾರು ಹೇಳ್ಕೊಂಡಿದ್ದಾರೋ ಅವರೇ ನನ್ನ ತಾಯಿ, ನನ್ನ ತಂಗಿ, ನನ್ನ ತಮ್ಮ ಎಲ್ಲ. ಹಂಗಾದ್ರೆ ನನಗೊಂದು ಖುಷಿ, ಸಂತೋಷ. ಇವಾಗ ನೀವೆಲ್ಲರೂ ಹಂಗಾದ್ರೆ ದೇವ್ರ ಮಾತು ಕೇಳ್ತಾರೆ ಇದಿರ್ತಾನೆ. ಹಂಗಾದ್ರೆ ನಾವು ಯಾರು? ಯೇಸಪ್ಪನಿಗೆ ತಾಯಿ, ಸಹೋದರಿ, ಸಹೋದರ. ಹಂಗಾದ್ರೆ ಎಷ್ಟೊಂದು ನಮ್ಗೆ ಹಕ್ಕಿದೆ. ಅಂದ್ರೆ ಅವಾಗ ಮೇರಿಯಮ್ಮ ಕೂಡ ಕೊಟ್ಟಿಲ್ಲ ಅವರು. ಅವರು ಅಲ್ಲಿ ಇದಾರಂದ್ರೆ ಅವ್ರು ಯಾರಲ್ಲ, ದೇವರ ಚಿತ್ತ ಯಾರು ಮಾಡ್ತಾರೋ ಅವ್ರು ಮಾತ್ರನೇ ನನಗೆ ತಾಯಿ ತಂದೆ ಎಲ್ಲ ಅಂತ ಕೇಳಿದ್ರೆ ಹಂಗಾದ್ರೆ ಏನರ್ಥ? ಮೇರಿಯಮ್ಮ ದೇವ್ರ ಚಿತ್ತ ಮಾಡಿಲ್ಲ ಅಂತ ಅರ್ಥ. ಇಲ್ಲಾಂದ್ರೆ ಓ ನೀವು ಹಂಗೆ ಹೇಳ್ತಾರೆ. ಒಂದ್ಸಲ ಒಂದು ಕೇಟರಿಂಗ್ ಮನೆಗೆ ಹೋಗಿದ್ರೊಳಗೆ ನಿಮ್ಗೆ ಗೊತ್ತಿಲ್ಲ ಅವನಂದ್ರೆ ಎಲ್ಲ ಗೊತ್ತಿತ್ತು. ಮತ್ತೆ ಯಾಕೆ ಅಯ್ಯಪ್ಪ ಹೇಳ್ದಾರೆ? ಅಯ್ಯಪ್ಪ ಯಾಕೆ ಹೇಳ್ಬೇಕು? ನೀವು ದೇವ್ರ ಚಿತ್ತ ಅಂದ್ರೆ ಅವ್ರ ತಾಯಿಯೇ ಇಲ್ಲ ಹೇಳ್ಬಿಟ್ಟಿದ್ದಾರೆ ತಾನೆ, ಎಲ್ಲರ ಮುಂದೆ ತಾನೇ ಹೇಳಿದ್ದಾರೆ. ಅಂದ್ರೆ ಏನರ್ಥ? ದೇವರ ಚಿತ್ತ ನಾವು ಮಾಡ್ಬೇಕು. ಈಗಲೂ ನಾನು ಹೋಗ್ತೀನಿ ಸುಮ್ಮನೆ ಚರ್ಚಿಗೆ ಹೋಗ್ತೀನಿ ಬರ್ತೀನಿ ಅಂತಲ್ಲ, ದೇವರು ಏನೇನು ಇಷ್ಟಪಡ್ತಾರೋ ಅದೆಲ್ಲ ನಾವು ಮಾಡ್ಬೇಕು ಅಂತ ಅವ್ರು ಇಷ್ಟಪಡ್ತಾರೆ. ನೋಡಿ ಇಲ್ಲಿ ಮಾರ್ಕನು 3ನೇ ಅಧ್ಯಾಯ ತುಂಬಾ ವಾಕ್ಯ, ಮಾರ್ಕನು 3ನೇ ಅಧ್ಯಾಯ 34, 35 ನೋಡಿ, ದೇವನ ಚಿತ್ತದಿಂದ ಯಾವನ್ ಮಾಡ್ತಾನೆ ಅವನೇ ನನಗೆ ಓದ್ತೀರಾ ಜೋರಾಗಿ.
ತನ್ನ ಸುತ್ತಲೂ ಕೂತಿದ್ದವರನ್ನು ನೋಡಿ, ಇಗೋ ನನ್ನ ತಾಯಿ, ನನ್ನ ತಮ್ಮಂದಿರು, ದೇವರ ಚಿತ್ತದಂತೆ ನಡೆಯುವವನೇ ನನಗೆ ತಮ್ಮನು, ತಂಗಿಯು, ತಾಯಿಯೂ ಆಗಬೇಕು ಅಂದನು.
ದೇವರ ಚಿತ್ತದಂತೆ ಮಾಡೋರು ಮಾತ್ರ ನನಗೆ. ಹಂಗಾದ್ರೆ ಈಗ ಮೇರಿಯಮ್ಮ ಇವಾಗ ಯಾವಾಗ ಗೊತ್ತಾಯ್ತು ದೇವರ ಚಿತ್ತದಿಂದೇ ಮೇರಿಯಮ್ಮನ ನಾವು ನಡೆಸ್ಬೇಕು ಅಂತ. ಸರಿ, ದೇವರ ಚಿತ್ತ ಏನು ಅದು ಗೊತ್ತಾಗ್ಬೇಕಲ್ಲ. ನಾವು ದೇವರ ಚಿತ್ತ ನಡೆಸ್ತೀವಿ ಅಂತ ನಮ್ಗೆ ಗೊತ್ತಾಗ್ಬೇಕ ತಾನೆ. ದೇವರ ಚಿತ್ತ ನಾವು ನಡೆಸ್ಬೇಕಾ ಬೇಡವಾ? ಹಂಗಾದ್ರೆ ನಾನ್ ನಡೆಸ್ಕೊಂಡೆ, ನಾನ್ ದೇವರ ಚಿತ್ತ ನಡೀತಾನ ಇಲ್ವಾ? ನನ್ನ ದೇವರು ನನ್ನ ನೀನೇನ ತಾಯಿ ಅಂತ ಕರಿತಾರಾ ಇಲ್ವಾ? ನೀನನ್ನ ಸಹೋದರಿ ಅಂತ ಕರಿತಾರಾ ಇಲ್ವಾ? ನಾನು ನೋಡ್ಬೇಕು ಅಂತ. ಸರಿ, ಏನೇನಂತ ಕೆಲವು ಪಾಯಿಂಟ್ಸ್ ಓದೋದ್ ಬೇಕಲ್ಲ, ನನಗೆ ಹೇಳ್ಬಿಡ್ತೀನಿ, ಟೈಮ್ ಆಗ್ಬಿಡುತ್ತಲ್ಲ.
ಅಪೊಸ್ತಲರು 9ನೇ ಅಧ್ಯಾಯ 6ನೇ ವಾಕ್ಯದಲ್ಲಿ ಲಾಸ್ಟ್ ನಾ ಎನ್ನ ಸಿತ್ತಮಾಯಿರ್ಕಿರಿಯರ್ನು ಒಬ್ಬರಿಂದ ಕೇಳ್ತಾ ಇದ್ದಾರೆ ಪೌಲು. ಅವಾಗ ಹೇಳ್ತಾ ಇದಾರೆ, ನೀನ್ ಏನ್ ಮಾಡ್ಬೇಕಂತ ಅಲ್ಲೇ ನಿನಗೆ ತಿಳಿಸ್ತಾರೆ ಅಂತ ಮೇಲೆ ಅಣ್ಣಯ್ಯ ಹೋದ್ಮೇಲೆ ಅವ್ರಿಗೆ ಹೇಳ್ತಾ ಇದ್ದಾರೆ, ಉಣೆ ಕಣ್ಣಿಂದ ಪ್ರೇಯರ್ ಮಾಡಿ ಎಲ್ಲ ದೀಕ್ಷಾನ ತಗೊಂಡಿದ್ರು. ನೋಡಿ, ಜ್ಞಾನಸ್ನಾನ ಪೆರುವುದು ದೇವರಿಗೆ ಚಿತ್ತ. ಅವ್ರು ಪೌಲದ ಕೇಳ್ತಾರೆ, ನಾನು ಏನ್ ಮಾಡಕ್ ಚಿತ್ತವಾಗಿದ್ದಾರೆ ಅಂದ್ರೆ, ಹಂಗಾದ್ರೆ ನೀನ್ ಏನ್ ಮಾಡ್ಬೇಕಂದ್ರೆ ನೀನ್ ಅಲ್ಲಿಗೆ ಹೇಳ್ತಾ ಇದ್ದಾರೆ. ಅಲ್ಲಿ ಹೋಗಿ ಏನಪ್ಪ ಮಾಡ್ಬೇಕಂದ್ರೆ, ಇಲ್ಲಿ ಕಣ್ಣೆಲ್ಲ ಹೋಯ್ತಲ್ಲ, ಕಣ್ಣೆಲ್ಲ ಪ್ರೇಯರ್ ಮಾಡಿದ್ಮೇಲೆ ವಾಸಿ ಆದ್ಮೇಲೆ ಹೋಗಿ ದೀಕ್ಷಾನ ತಗೊಂಡು. ಹಂಗಾದ್ರೆ ದೀಕ್ಷಾನ ತಗೊಳ್ಳೋದು ದೇವರ ಚಿತ್ತ. ಹಂಗಾದ್ರೆ ಮೇರಿಮ್ಮ ದೀಕ್ಷಾ ತಗೊಂಡಿಲ್ಲ ಅಂತ ಕಾಣುತ್ತದೆ, ನನಗೆ ಗೊತ್ತಿಲ್ಲ, ಯಾಕಂದ್ರೆ ವೇದವಾಕ್ಯದಲ್ಲಿ ಇಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಎರಡನೇದಾಗಿ ನೋಡಿ, ಯೇಸು ಕೂಡ ಹೇಳ್ತಾ ಇದ್ರು ಮತ್ತಾಯನ 3ನೇ ಅಧ್ಯಾಯ 13ನೇ ವಾಕ್ಯದಲ್ಲಿ, ಯೇಸು ಕೂಡ ಯೋವಾನಿಂದ ದೀಕ್ಷಾ ತಗೊಳ್ಳುವಾಗ ಇದು ದೇವರ ಚಿತ್ತ. ಏಸಪ್ಪ ಅವ್ರು ದೇವರು ತಾನೇ, ಅವರು ದೇವಕುಮಾರ ತಾನೇ, ಅವ್ರು ಯಾಕೆ ದೀಕ್ಷೆ ತಗೋಬೇಕು? ಆದರೆ ಮನುಷ್ಯನಾಗಿ ಹುಟ್ಟಿದ ಮೇಲೆ ನಾವೆಲ್ಲರೂ ದೀಕ್ಷಾ ತಗೊಳ್ಳಲೇಬೇಕು. ದೇವರು, ನೀವು ದೀಕ್ಷಾ ತಗೊಂಡ್ರೆ ಮಾತ್ರ ದೇವರ ಮಕ್ಕಳಾಗ್ತೀವಿ, ದೇವರ ತಾಯಿ ಆಗ್ತೀವಿ, ದೇವರ ಸಹೋದರ ಸಹೋದರಿ ಆಗ್ತೀವಿ. ಹಂಗಂದ್ರೆ ದೇವರ ಚಿತ್ತ ಅನ್ನೋದು ದೀಕ್ಷಾ ತಗೊಳ್ಳೋದು, ಪರಿಶುದ್ಧವಾಗಿ ಬಾಳೋದು. ಅದು ಮಾತ್ರ ಅಲ್ಲ, ದೇವರು ಏನ್ ಮಾಡ್ತಾರೆ, ಅದು ದೇವರ ನೀತಿ. ದೇವರು ಇದೆಲ್ಲ ಆದ್ಮೇಲೆ ಅದಕ್ಕೆ ಏನ್ ಮಾಡ್ತಾ ಇದಾರೆ ವಿಶ್ವಾಸ. ಆದ್ರೆ ಇವ್ರ ಬ್ರದರ್ಸ್ ಯಾರು ವಿಶ್ವಾಸನೆ ಮಾಡಿಲ್ವಂತೆ. ಅದಕ್ಕೆ ಯೋಗಾನ 7ನೇ ಅಧ್ಯಾಯ 5ನೇ ವಾಕ್ಯದಲ್ಲಿ ಹಾಕಿದ್ದಾರೆ ನೋಡಿ. ಯೋಗಾನ 7ನೇ 5ನೇ ವಾಕ್ಯದಲ್ಲಿ ಅವರ ಬ್ರದರ್ಸ್ ಯಾರು ಅವ್ರನ್ನ ವಿಶ್ವಾಸನೇ ಮಾಡಿಲ್ಲ. ಇವ್ರು ದೇವರ ಸಂಬಂಧ ನೆನೆಸ್ಕೊಂಡಿಲ್ಲ, ದೇವರ ಕುಮಾರರು ಇವ್ರು ದೇವರನ್ನ ನೆನೆಸ್ಕೊಂಡೇ ಇಲ್ವಂತೆ. ಓದ್ತೀರಾ? ಅದು ಒಂದು ವಾಕ್ಯ ಮಾತ್ರ ಓದಿ.
ಯೋಹಾನ.
ಯೋಗಾನ 7ನೇ ಅಧ್ಯಾಯ 5ನೇ ವಾಕ್ಯದಲ್ಲಿ
ಯಾಕೆಂದರೆ ಆತನ ಸಹೋದರರು ಸಹ ಆತನನ್ನು ನಂಬದೇ ಇದ್ದರು.
ಅವ್ರ ಬ್ರದರ್ಸ್ ಒಡಹುಟ್ಟಿರೋರು. ನಾವು ಮನೇಲಿ, ಅದೇ ಮನೆಯಲ್ಲಿ ಯಾರು ಸಂತೋಷವಾಗಿರಲ್ಲ, ಹೇಳಲ್ಲ ನಮ್ಮನ್ನ. ಯಾಕಂದ್ರೆ ಅವ್ರೆಲ್ಲರೂ ನಮ್ಮನ್ನ ತಪ್ಪಾಗೇ ತಿಳ್ಕೊಳ್ಳೋರು. ಅದಕ್ಕೆ ಅವ್ರು ಹೇಳ್ತಾ ಇದಾರೆ, ಒಡಹುಟ್ಟಿರೋರು ಹುಡುಗರು ಯಾರನ್ನು ಅವ್ರು ನಂಬಿಲ್ಲ, ಅವ್ರು ವಿಶ್ವಾಸ ಮಾಡಿಲ್ಲ, ಇವರು ದೇವರ ಕುಮಾರ, ನಮ್ಮ ಅಣ್ಣ ದೇವರು ಅಂತ ಯಾರು ನಂಬಿಲ್ಲ. ಅದಕ್ಕೆ ಹೇಳ್ತಾ ಇದಾರೆ, ನೀವು ವಿಶ್ವಾಸ ಮಾಡಿಲ್ಲ, ನಿಮ್ ಕೆಲಸ ಎಲ್ಲ ಈಗಾಗಲೇ ನಾನು ದೇವರು ಇದ್ದೀನಿ, ನಾನು ಹೋಗ್ತೀನಿ ಅಂತ ಹೇಳಿ ಬಸ್ಟಾಪಟ್ಟಿ ಹೋಗುವಾಗ ಹೇಳ್ತಾ ಇದ್ದಾರೆ. ಸರಿ, ನೆಕ್ಸ್ಟ್ ಇದೆಲ್ಲ ಇರುವಾಗ ಇವು ನೆನ್ಸ್ಕೊಂಡಿದ್ದಾರೆ ಯೋಗ ನಂತರ ನನ್ನ ಹತ್ರ ಬಿಟ್ಟುಕೊಳ್ಳಿ ಯೋಗ ಅಂತ ಅಯ್ಯೋ ಈ ತಾಯಿನ ಪರಲೋಕಕ್ಕೆ ತಕ್ಕದಿಂದ ನಾವು ನಡೆಸ್ಬೇಕಲ್ಲ. ಸರಿ, ಹಂಗಾದ್ರೆ ಅಪೊಸ್ತಲರು 1ನೇ ಅಧ್ಯಾಯದಲ್ಲಿ ನೋಡಿದ್ರೆ ಏಸಪ್ಪ ಸಿಲುವೆಯಲ್ಲಿ ನೇತಾಡಿ ಅವರು ಸತ್ತೋಯ್ದ ಮೇಲೆ 40 ದಿವಸ, ಎಷ್ಟು ದಿವಸ?
ತಿರ್ಗಾ ಬಂದು ಅವ್ರ ಹತ್ರ ಎಲ್ಲ ಮಾತಾಡಿ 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 ಮಾಡಿ ಇವ್ರನ್ನ ಎನ್ಕರೇಜ್ ಮಾಡ್ತಾ ಇದ್ದಾರೆ. ಏನು ಯೋಚನೆ ಮಾಡಬೇಡ, ಭಯಪಡಬೇಡಿ, ನಾನು ಜೀವಂತವಾಗಿದ್ದೀನಿ, ನಾನು ಜೀವಂತವಾಗಿದ್ದೀನಿ. ಅಲ್ಲಿ ಶಿಷ್ಯರ ಹತ್ರ, ಮನೆ ಹತ್ರ ಅಲ್ಲಿ ಬಂದು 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 ನೋಡಿ, ಅಪೊಸ್ತಲನು 1ನೇ ಅಧ್ಯಾಯ 1ನೇ ವಾಕ್ಯದಲ್ಲಿ
ನಾನು ಮೊದಲು ಬರೆದ ಚರಿತ್ರೆಯಲ್ಲಿ ಯೇಸು ಮಾಡುವುದಕ್ಕೂ ಉಪದೇಶಿಸುವುದಕ್ಕೂ ಪ್ರಾರಂಭಿಸಿದ್ದೆಲ್ಲವನ್ನು ಹೇಳಿ ತಾನು ಆರಿಸಿಕೊಂಡ
ನೋಡ್ರಿ, 3ನೇ ವಾಕ್ಯ
ಹೀಗಿರಲಾಗಿ ಆತನು ಅವರೊಂದಿಗೆ ಕೂಡಿದ್ದಾಗಲೇ ಅವರಿಗೆ ಯೋಹಾನನಂತೂ
ಎಷ್ಟು ದಿವಸ?
4-5.
40 ದಿವಸ ಹಾಕಿದಾರ? 40 ದಿವಸ ಬಂದು ಬಂದು ಅವರು ಎನ್ಕರೇಜ್ ಮಾಡಿ ಸಪೋರ್ಟ್ ಮಾಡಿದ ಮೇಲೆ ಯೋಗಾನ ಏನ್ ಮಾಡಿದ್ದಾರೆ, ಇವರೆಲ್ಲ ಸೇರಿ ಅಮ್ಮ ನೀವು ಬನ್ನಿ ಅಮ್ಮ, ನೀವು ದೀಕ್ಷಾ ತಗೊಳಮ್ಮ ಅಂತ ಹೇಳಿ ಅವರು ಒಬ್ಬರ ಕೇಳಿದ ಮೇಲೆ ಏನ್ ಮಾಡಿದ್ದಾರೆ, ಇವರು ಹೋಗಿ ದೀಕ್ಷಾ ತಗೊಂಡಿದ್ದಾರೆ. ಯಾಕಂದ್ರೆ ದೀಕ್ಷಾ ತಗೊಂಡಿದ್ದಾರೆ ಅಂತ ಹಾಕಿಲ್ಲ, ಆದ್ರೆ ಇವರು ಪವಿತ್ರ ಆತ್ಮನಕ್ಕೋಸ್ಕರ ಕಾಯ್ಕೊಂಡಿದ್ದಾರೆ ಅಂತ ಮಾತ್ರ ಹಾಕಿದ್ದಾರೆ. ನೋಡಿ, 4ನೇ ವಾಕ್ಯದಲ್ಲಿ ಅವರು ಯೋಗನ ಜಲದಿಂದ ದೀಕ್ಷೆ ಕೊಟ್ಟಿದ್ದಾನೆ, ಆದ್ರೆ ಕೆಲವು ದಿವಸದಲ್ಲಿ ನೀವು ಪವಿತ್ರಾತ್ಮನಿಂದ ನಿಮ್ಗೆ ದೀಕ್ಷಾ ಸಿಕ್ಕುತ್ತದೆ. ನಾವು ದೀಕ್ಷಾ ತಗೊಂಡಿದ್ದೀವಿ, ದೇವರ ಕೃಪೆಯಿಂದ ನಾವು ದೇವರ ಹತ್ರ ಬೇಡಿಕೊಳ್ಳುವಾಗ ಪವಿತ್ರ ಆತ್ಮನಿಂದ ನಾವು ತುಂಬಲ್ಪಡ್ತೀವಿ. ಯಾಕಂದ್ರೆ ಪವಿತ್ರ ಆತ್ಮ ನಮ್ಮನ್ನ ತುಂಬುತ್ತಾರೆ. ಸರಿ, ಈಗ ಜೀಸಸ್ನು, ಸಾರಿ, ಜೀಸಸ್ ಅಮ್ಮನು ಅವ್ರ ಬ್ರದರ್ಸ್ನು ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಓದೋಣ ನೋಡಿ, 1ನೇ ಅಧ್ಯಾಯ 14ನೇ ವಾಕ್ಯ, ಅಪೊಸ್ತಲರು 1ನೇ ಅಧ್ಯಾಯ 14ನೇ ವಾಕ್ಯ.
ಇವರೆಲ್ಲರೂ ಏಕ ಮನಸ್ಸಾಗಿ ದೇವರ ಪ್ರಾರ್ಥನೆಯಲ್ಲಿ ನಿರತರಾಗಿದ್ದರು. ಕೆಲವು ಮಂದಿ ಹೆಂಗಸರು ಯೇಸುವಿನ ತಾಯಿಯಾದ ಮರಿಯಳು, ಆತನ
ನೋಡಿ, ಯಾರಿದ್ರಂತೆ ಎಲ್ಲರೂ ಪವಿತ್ರಾತ್ಮಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ಮುಂಚೆ ಇಲ್ಲ, ಮುಂಚೆ ಇವರು ಮೀಟಿಂಗ್ ನಡೀತಾ ಇರುವಾಗ ಆಚೆ ಬಂದ್ಬಿಟ್ಟು ನಿಮ್ಮ ಅಮ್ಮ ಕರಿತಾ ಇದ್ದಾರೆ ಅಂತ ಇವ್ರು ಮೀಟಿಂಗ್ ಮಾತಾಡ್ತಾ ಇರುವಾಗ ಅದಕ್ಕೆ ಏನಾದ್ರು ನನ್ನ ತಾಯಿ ಯಾರಿಲ್ಲ, ಇಲ್ಲಿ ಇದ್ದಾರೆ, ಇವರೇ ತಾಯಿ ಅಂತ ಹೇಳಿ. ಈಗ ಪವಿತ್ರ ಆತ್ಮನಿಗೋಸ್ಕರ ಅವ್ರು ವೆಯ್ಟ್ ಮಾಡ್ತಾ ಇದ್ದಾರಂತೆ. ಯಾರಮ್ಮ? ಯೇಸುವಿನ ತಾಯಿ ಆಗಿ ಮರಿಯಾಳು.
ಮರಿಯಳು, ಆತನ ತಮ್ಮಂದಿರು ಅವರ ಸಂಗಡ ಇದ್ದರು.
ನೋಡಿ, ಯೇಸುವಿನ ತಾಯಿ ಮರಿಯಾಳು ಅವ್ರ ತಮ್ಮಂದರು ಎಲ್ಲರೂ ಸರಿ ಒಮ್ಮನಸ್ಸಾಗಿ ಪ್ರೇಯರ್ ಮಾಡಿ ಪವಿತ್ರಾತ್ಮನ ತುಂಬಿಕೊಂಡಿದ್ದಾರೆ. ಎರಡನೇ ವಾಕ್ಯದ ನೋಡಿದ್ರೆ, ಎರಡನೇ ಅಧ್ಯಾಯದ ನೋಡಿದ್ರೆ ಅವರೆಲ್ಲ ಪವಿತ್ರಾತ್ಮ ತುಂಬಿಕೊಂಡಿದ್ದಾರೆ. ಈಗ ಪವಿತ್ರಾತ್ಮನ ತುಂಬಿದ ಮೇಲೆನೆ ದೇವರ ಪರಲೋಕ ರಾಜ್ಯಕ್ಕೆ ನಾವು ಹೋಗಕ್ಕಾಗುತ್ತದೆ. ನಾವೆಲ್ಲ ದೀಕ್ಷಾನ ತಗೊಂಡಿದ್ದೀವಿ ಅಂತ ಹೇಳಿ ಇಲ್ಲಿ ನೋಡಿ, 4ನೇ ವಾಕ್ಯದಲ್ಲಿ, 2ನೇ ಅಧ್ಯಾಯ 4ನೇ ವಾಕ್ಯದಲ್ಲಿ
ಆಗ ಅವರೆಲ್ಲರೂ ಪವಿತ್ರಾತ್ಮ ಭರಿತರಾಗಿ ಆ ಆತ್ಮ ತಮ್ಮ ತಮಗೆ ನುಡಿಯುವ ಶಕ್ತಿಯನ್ನು ಕೊಡುವ ಪ್ರಕಾರ ಬೇರೆ ಬೇರೆ ಭಾಷೆಗಳಿಂದ ಮಾತಾಡುವುದಕ್ಕೆ ಪ್ರಾರಂಭಿಸಿದರು.
ನೋಡಿ, ಬೇರೆ ಬೇರೆ ಭಾಷೆ ಎಲ್ಲ ಮಾತಾಡಕ್ ಶುರು ಮಾಡಿ ದೇವರು ಪವಿತ್ರ ತುಂಬಿಕೊಂಡು ಕೊನೆಗೆ ದೇವರ ಸೇವೆನೆ ಮಾಡಿದ್ದಾರೆ ಅವರೆಲ್ಲರೂ. ಅದಕ್ಕೆ ಅವರು ಹೆಚ್ಚೆಚ್ಚು ಪಾಸ್ಟ್ ಆಗಿದ್ದಾರೆ. ಯಾಕೋಬನು ಗಲಾತ್ಯರು 1ನೇ ಅಧ್ಯಾಯ 19ನೇ ವಾಕ್ಯ ನೋಡಿ, ಯೇಸಪ್ಪನ ಸಹೋದರರು, ಬ್ರದರ್, ತಮ್ಮನು ಯಾಕೋಬನು, ಗಲಾತ್ಯರು 1ನೇ ಅಧ್ಯಾಯ 19ನೇ ವಾಕ್ಯದಲ್ಲಿ ಅವ್ರೇನ್ ಮಾಡಿದ್ದಾರೆ ಅಂದ್ರೆ ಕೊನೆಗೆ ತುಂಬಾ ದೇವರೊಳಗೆ ಬಂದು ಪವಿತ್ರ ತುಂಬಿಕೊಂಡು ದೇವರ ಸೇವೆಗೆ ಅಣ್ಣ ಜೀವನದಾಗಿರುವಾಗ ಅವ್ರು ಯಾರು ಬಂದಿಲ್ಲ. ಅದಕ್ಕೆ ವಾಕ್ಯ ಹೇಳಿದೆ, ಅವ್ರ ಬ್ರದರ್ಸ್ಗೆ ವಿಶ್ವಾಸನೇ ಇಲ್ಲ ಅಂತ ಕ್ಲೀನಾಗಿ ಬೈಬಲ್ ಕೊಟ್ಟಿದ್ದಾರೆ. ಇವಾಗ ಓದಿದ್ರು ತಾನೆ. ಈಗ ನೋಡಿ, ಇವರು ಈಗ ದೇವರು ಅವ್ರ ಜೀಸಸ್ ತುಂಬಾ ಕಷ್ಟ, ಅಯ್ಯೋ ನನ್ನ ತಾಯಿ ತಮ್ಮಂದ್ರು ದೇವರು ಬರುವೆ, ಪವಿತ್ರ ತುಂಬಿಲ್ವೇ, ಅಲ್ಲಿ ಬರಲ್ವೇ, ಸ್ವಲ್ಪ ವಿಶ್ವಾಸ ಕೂಡ ಇಲ್ವಲ್ಲ ಅವ್ರಿಗೆ ಅಂತ ತುಂಬಾ ಮನಸ್ಸು ಬೇಜಾರು ಮಾಡ್ಕೊಂಡೆ ಅವ್ರಿಗೆ ಯೋವಾನ ಹತ್ರ ಬಿಟ್ಟು, ಯೋವಾನ ಏನ್ ಮಾಡಿದ್ರೆ ಅವ್ರು ಸರಿಯಾಗಿ ಮಾಡಿ ಅವ್ರ ದೇವರೊಳಗೆ ಕರ್ಕೊಂಡು ಬಂದು ಈಗ ನೋಡಿದ್ರೆ ಓದಿ ನೋಡೋಣ ಗಲಾತ್ಯರು 1ನೇ ಅಧ್ಯಾಯ 19ನೇ ವಾಕ್ಯದಲ್ಲಿ
ಕರ್ತನ
ಯಾರದ
ತಮ್ಮನಾದ
ಯಾಕೊಬ್ನು
ಯಾಕೋಬನನ್ನಲ್ಲದೆ ಅಪೊಸ್ತಲರಲ್ಲಿ ಬೇರೆ ಯಾರನ್ನೂ ಕಾಣಲಿಲ್ಲ.
ನೋಡಿ, ಅಪೊಸ್ತಲ ಕೂಟದಲ್ಲಿ ಯೇಸುವಿನ ತಮ್ಮನಿದ್ದಾರೆ. ಹಂಗಾದ್ರೆ ಒಂದು ಕಾಲದಲ್ಲಿ ವಿಶ್ವಾಸನಿಲ್ಲ, ಆದ್ರೆ ಯೇಸಪ್ಪ ಎಷ್ಟೊಂದು ಬೇಜಾರು ಮಾಡ್ಕೊಂಡಿರ್ತಾರೆ ಸಿಲುಬೆ ನೇತಾಡುವಾಗ, ಅಯ್ಯೋ ನನ್ನ ತಾಯಿ ಬಂದಿಲ್ವೇ, ನನ್ನ ತಮ್ಮಂದ್ರು ಬಂದಿಲ್ವೇ, ನನ್ನ ತಂಗಿಯರು ಬಂದಿಲ್ವೇ ಅಂತ ಬೇಜಾರು ಮಾಡ್ಕೊಂಡು ಮನಸ್ಸು ಕಷ್ಟ ದುಃಖದಿಂದ ಅವ್ರು ಏನ್ ಮಾಡಿದ್ದಾರೆ, ಅಮ್ಮ ಯೋಗನ ನೀನೇ ನೋಡ್ಕಪ್ಪ, ನಮ್ಮ ತಮ್ಮನು ನಮ್ಮ ಫ್ಯಾಮಿಲಿ ಎಲ್ಲ ದೇವರು ಬರ್ಬೇಕಪ್ಪ ಅಂತ ಹೇಳಿ ಒಂದೇ ಮಾತಲ್ಲಿ, ಅಮ್ಮ ಇವನೇ ನಿನ್ ತಮ್ಮ, ಮಗನೇ ಯೋಗಾನೇ ನೀ ನಿಮ್ ತಾಯಿ ನೋಡ್ಕಮ್ಮ, ಅವರೇ ತಾಯಿ ಅಂತ ಹೇಳಿ ಒಂದು ಮಾತು ಹೇಳಿದಕ್ಕೆ ಇವ್ರೇನ್ ಮಾಡಿದ್ರು ಯೋಗಾನ, ಅವ್ರು ಎಲ್ಲರೂ ಸಂಚೆ ಅವ್ರು ಕಷ್ಟಪಟ್ಟಿರ್ತಾರೆ, ಎಲ್ಲ ಮಾಡಿ ಮುಗಿಸಿ ಏಸಪ್ಪ 40 ದಿವಸ ಬಂದು ಬಂದು ಸಪೋರ್ಟ್ ಮಾಡಿ ಎತ್ಕೊಳ್ಬಾರ್ದು, ಹೇಳಿ ಹೇಳಿ ಎಲ್ಲ ಸರಿ ಹೋಯ್ತಾ. ಆಮೇಲೆ 50ನೇ ದಿವಸದಲ್ಲಿ ಪವಿತ್ರಾತ್ಮನ ತುಂಬಿ ದೇವರೊಳಗೆ ಬಂದು ನೋಡಿ ಇವಾಗ ಅವ್ರು ಯೆರೂಸಲೇಮಲ್ಲಿ ಪಾಸ್ಟರ್ ಆಗಿದ್ದಾರೆ, ಹೆಚ್ಚೆಚ್ಚು ಪಾಸ್ಟರ್ ಆಗ್ಬಿಟ್ಟಿದ್ದಾರೆ ಯಾಕೋಬನು. ಆದ್ರೆ ಈಗ ನೀವು ನೋಡ್ತಾ ಇದ್ರೆ ಕ್ಲೀನ್ ಆಗ್ತದೆ. ಅದೇ ತರ ಎಲ್ಲರೂ ದೇವರ ಸೇವೆ ಬಂದ್ರು, ದೇವರ ತಾಯಿ ರಕ್ತ ಸಾಕ್ಷಿ ಸತ್ತೋದ್ರು. ದೇವರು ಹಂಗಾದ್ರೆ ಒಂದು ಮಾತಿಂದ ಎಷ್ಟೊಂದು ಕೃಪೆ ಮಾಡಿತ್ತು. ಇವಾಗ ನಾವು ಕೂಡ ಕೊನೆಯ ಮಾತು ಹೆಂಗಿದೋ, ದೇವರೇ ಯೇಸಪ್ಪ ನನ್ನ ಕುಟುಂಬ ಬರ್ಬೇಕು, ನಮ್ ಸಭೆ ಬರ್ಬೇಕು, ನಮ್ ಜನರು ಬರ್ಬೇಕು ಅಂತ ನಾವು ಬೇಡ್ಕೊಳ್ಳುವಾಗ ದೇವ್ರು ಏನ್ ಮಾಡ್ತಾರೆ, ನಾವು ಖಂಡಿತವಾಗಿ ನಮ್ಮ ಕುಟುಂಬವನ್ನು ಎಲ್ಲರೂ ಸೇರಿ ದೇವರನ್ನ ಕರ್ಕೊಂಡು ಬರ್ತಾರೆ. ನಾವೆಲ್ಲರೂ ಆಶೀರ್ವಾದ ಇರ್ತೀವಿ. ಒಂದು ಮಾತೆ, ಈ ಮಾತೆ ತಿರ್ಗಾ ಇನ್ನೊಂದ್ಸಲ ಓದಿ ಅನ್ನೋ ಮಾತನ್ನ, ಅದು ಉನ್ ಮಗನ್ 19 ಯೋಗಾನ 19 26, 27. ಅದೇ ಪ್ರೀತಿಯ ಮಾತು.
ಯೇಸು
ಹಾ,
ಯೇಸು ತನ್ನ ತಾಯಿಯನ್ನು ಹತ್ತಿರದಲ್ಲಿ ನಿಂತಿದ್ದ ತನ್ನ ಪ್ರೀತಿಯ ಶಿಷ್ಯನನ್ನು ನೋಡಿ ತಾಯಿಗೆ, ಅಮ್ಮ, ಇಗೋ ನಿನ್ನ ಮಗನು ಎಂದು ಹೇಳಿದನು. ತರುವಾಯ ಆ ಶಿಷ್ಯನಿಗೆ, ಇಗೋ ನಿನ್ನ ತಾಯಿ ಎಂದು ಹೇಳಿದನು.
ಪ್ರೀತಿಯ ಶಿಷ್ಯನ ಹತ್ರ ಹೇಳಿ, ಪ್ರೀತಿನ ಮಾತು ಹೇಳಿ ತನ್ನ ತಾಯಿ ತನ್ನ ಸಹೋದರ ಎಲ್ಲರೂ ದೇವ್ರಿಗೆ ಬರೋ ತರ ಮಾಡಿದ್ರು. ದೇವ್ರ ಅದೇ ತರ ನಾವು ಫ್ಯಾಮಿಲಿಗೆ ನಾವು ಸುಮ್ಮನೆ ಬಿಡ್ಬಾರ್ದು. ಏಸಪ್ಪ ನೋಡಿ ಕೊನೆ ಟೈಮ್ ತನಕ ನನ್ನ ಕುಟುಂಬ, ನನ್ನ ಫ್ಯಾಮಿಲಿ, ನನ್ನ ಫ್ಯಾಮಿಲಿ, ನನ್ನ ಫ್ಯಾಮಿಲಿ, ನನ್ನ ತಾಯಿ, ನನ್ನ ಫ್ಯಾಮಿಲಿ ಅಂತ ಹೇಳಿ ನಾವೆಲ್ಲರಿಗೂ ಪ್ರಯತ್ನ ಮಾಡಿದ್ರು ಭಾರ ಆಯ್ತು. ಅದೇ ಥರ ನಾವು ಕೂಡ ಹೆಂಗಿದ್ರು ಅವ್ರ ತಾಯಿ ತಂದೆ ಏನೇ ಮಾಡಲಿ, ಏನೇ ಇರಲಿ, ಏನೇ ಇರಲಿ, ನಾವು ಮಾತ್ರ ಏಸಪ್ಪ ನಮ್ಮ ತಾಯಿ ತಂದೆ ಚೆನ್ನಾಗಿರ್ಬೇಕು, ಪರಲೋಕ ಬರ್ಬೇಕು, ನಾವು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ಅವ್ರು ಎಷ್ಟು ದಿವಸ ಇರ್ತಾರೋ ಅಷ್ಟು ದಿವಸದಾಗ ನಾವು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ, ನಾನು ಯಾವಾಗ ಹೇಳೋದು, ನಾವು ಏನ್ ಮಾಡ್ತೀವೋ ಅದೇನೆ ನಮ್ಮ ಮಕ್ಕಳು ಮಾಡ್ತಾರೆ. ನಮ್ಗೆ ನನ್ಗೆ ವಯಸ್ಸಾದ ಕಾಲದಲ್ಲಿ ನಾನು ತಂದೆ ಬೇಡಪ್ಪ ನೀವು ಸರಿ ಇಲ್ಲಪ್ಪ ಹಂಗಿಲ್ಲಪ್ಪ ಅಂತ ಬೈಬಲ್ ಒಂದು ಮಾತಿದೆ. ಅದು ಏನ್ ಹೇಳ್ತಾರೆ ಗೊತ್ತಾ? ಆ ಜೀಸಸ್ ಬಂದು ಹೇಳಿದ್ರಂತ, ನಿಮ್ ತಾಯಿ ತಂದೆ ನೋಡ್ಕೊಳ್ಳಿ ಅಂತ. ಆಯ್ತು ಅಂತ ಹೇಳಿ ಸ್ವಲ್ಪ ಕಾಣಿಕೆ ದುಡ್ಡು ಕೊಟ್ಬಿಟ್ಟು, ಹಾ ತಂದೆ ತಗೊಳ್ಳಿ, ಇಷ್ಟು ದುಡ್ಡಿದೆ ಇಟ್ಕೊಳ್ಳಿ. ನಾ ಒಂದ್ ದಿವಸ ಇಷ್ಟು ದುಡ್ಡುಗಳಿಗೆ ಕೊರ್ಬೋನ್ ಕಾಣಿಕೆ ಅಂತ ಕೊಟ್ಬಿಡೋದಂತೆ. ಕೊರ್ಬೋನ್ ಕಾಣಿಕೆ ಕೊಟ್ಬಿಡ್ತೀರಾ? ಊಟ ತಿಂಡಿ ಯಾರು ಕೊಡೋದು? ನನ್ನ ಕಾಯಿಲೆ ಕಷ್ಟದ ಯಾರು ನೋಡೋದು? ತಲೆ ನೋವ್ತಾ ಇದ್ರೆ, ಅಮ್ಮ ತಲೆ ನೋವ್ತಾ ಇದೆ ಅಂದ್ರೆ ದುಡ್ಡು ಕೊಟ್ಟಿದ್ದೀರಲ್ಲ, ದುಡ್ಡು ನುಂಗಕ್ಕಾಗತ್ತದ? ತಿನ್ನಕ್ಕಾಗತ್ತದ? ಏನ್ ಮಾಡಕ್ಕಾಗತ್ತದ? ಇಲ್ಲಿ ನೋಡ್ಕೊಂಡು ನೋಡಿದ್ರೆ ನಮ್ಗೆ ತಲೆನೋವು ಹೋಗುತ್ತದ? ಆದ್ರೆ ಏನ್ ಹೇಳ್ತಾರೆ ದೇವರು, ಪ್ರೀತಿಯಿಂದ ನೀ ದುಡ್ಡು ಕೊಡ್ತೀರಾ ಇಲ್ವೋ, ಪ್ರೀತಿಯಿಂದ ಒಂದು ಮಾತು ಅವ್ರ ಅಮ್ಮ ಹೇಳಿದ್ರು, ಊಟ ಮಾಡ್ದೀಯ ಊಟ ಮಾಡ್ದಿಯಮ್ಮ ಅಂತ, ಚೆನ್ನಾಗಿದ್ರೆ ಊಟ. ನಾನು ಹೇಳೋಕೆ ಯಾರನ್ನೇ ಇಲ್ಲ, ಮಕ್ಕಳಿದ್ದಾರೆ, ಯಾರುವೇ ಇಲ್ಲ. ಅಷ್ಟೊಂದು ದುಃಖ ಕೊಡಿದ್ರೆ ನಮ್ಗೆ ತಾನೇ ಕಷ್ಟ ಆಗುತ್ತೆ. ನಾಳೆ ನಾನೇ ಅವಳು ನಾನಕ್ಕೂ ನನ್ನ ಮಕ್ಕಳ ಕಷ್ಟ ಆಗುತ್ತಲ್ಲ. ಅದರಿಂದ ನಾವು ಇವಾಗ ಜೀಸಸ್ ನಮಗೊಂದು ಸಾಕ್ಷಿಯಾಗಿ ನಮಗೊಂದು ಪಾಠನ ಹೇಳ್ಕೊಟ್ಟಿದ್ದಾರೆ. ನಾನು ಅವ್ರ ಜೀವನದಾಗ ಸಾಯತಂಗ ಒಂದ್ ವೇಳೆ ನಾನೇ ಸತ್ತೋಗ್ತೀನಿ, ಇಲ್ಲ ನಿಮಿಷದಲ್ಲಿ ಹೋಗ್ಬಿಡ್ತೀನಿ, ನನ್ನ ತಾಯಿ ನನ್ನಂದ್ರೇನು ಏನ್ ಮಾಡೋಕ್ಕಾಗತ್ತೆ ಅಂತ ಸಹೋದರಿ ಏನ್ ನೆನೆಸ್ಕೋಬೇಕು ತಾನೆ. ನಾನು ನೆನೆಸ್ಕೊಂಡ, ನಾನ್ ಸತ್ತರೂ ಚಿಂತೆ ಇಲ್ಲ, ನಮ್ಮ ತಾಯಿ ಸಹೋದರ ಸಹೋದರಿ ಎಲ್ಲರೂ ದೇವ್ರಿಗೆ ಬಂದೇ ಬರ್ಬೇಕಂತ. ನೀವು ಅದೇ ತರ ಎಲ್ಲರೂ ನಮ್ಮ ಫ್ಯಾಮಿಲಿ ಕಾಯಿ ನಾವು ಪ್ರೇರ್ ಮಾಡ್ತಾ ಇರುವಾಗ ದೇವ್ರಿಗೆ ಹೇಳ್ತಾ ಇದ್ದಾರೆ, ಖಂಡಿತವಾಗಿ ನಮ್ಮ ಫುಲ್ ಫ್ಯಾಮಿಲಿ ದೇವ್ರ ಪರಲೋಕ ರಾಜ್ಯಕ್ಕೆ ಹೋಗುವಾಗ ನನ್ನ ಫ್ಯಾಮಿಲಿ ಇದೆ ಅಂತ ನಾವು ಖುಷಿ ಪಡಕ್ಕಾಗುತ್ತದೆ. ಇಲ್ಲದ್ರೆ ದೇವ್ರಿಗೆ ಹೇಳ್ತಾರಲ್ಲ, ನಾನು ರಕ್ಷಣೆ ಕೊಟ್ಟೆ, ನೀನ್ ಮಾತ್ರ ಬಂದಿದೀಯಾ, ಎಲ್ಲಿ ನಿನ್ ಫ್ಯಾಮಿಲಿಯಲ್ಲಿ? ನಾನು ಹೇಳ್ತೀನಿ, ಹಾ ನೋಡಿ ನಾನು ಸಭೆ ಮಾಡಿದೆ, ಚರ್ಚ್ ಇಷ್ಟು ಜನ ಬಂದ್ರೆ, ಇಷ್ಟು ಜನ ಸಭೆಯಲ್ಲಿ ಕರೆಕ್ಟು, ಆದ್ರೆ ನಿನ್ ಫ್ಯಾಮಿಲಿಯಲ್ಲಿ ನನ್ನ ಫ್ಯಾಮಿಲಿ ನರಕ ಹೋಗ್ತಾ ಇದ್ದಾರೆ.
ಬಿಡುವುದಾಗೆ ಅಂದ್ರೆ ಏಸಪ್ಪ ನಮ್ಗೆ ಒಳ್ಳೆ ಪಾಠ ಹೇಳ್ಕೊಟ್ಟಿದ್ದಾರೆ. ಆ ಪಾಠದಲ್ಲಿ ನಾವು ತಿಳ್ಕೊಳ್ಳೋದು, ಏಸಪ್ಪ ನಾವು ಹೆಂಗಾದ್ರೂ ನನ್ನ ಕುಟುಂಬನು ಅದಕ್ಕೆ ಫ್ಯಾಮಿಲಿಗೆ ಹೆಂಗಾದ್ರೂ ಭಾರ ಹಾಕಿ ಖಂಡಿತ ಪರಲೋಕ ರಾಜ್ಯ ಸೇರಿಸ್ಬೇಕಂತ ಬೇಡ್ಕೊಳ್ತೀನಿ ಅಂತ ಹೇಳಿ ನಾವು ಪ್ರೇ ಮಾಡೋಣ. ಇಲ್ಲಿ ಸಂದೇಶ್ವರ ಇವಾಗ ಅವ್ರು ಅಲ್ಲಿ ಹೋಗೋದಕ್ಕೆ ನಮ್ಮನ್ನ ಸಂದೇಶ್ವರ ಇದ್ದಾರೆ. ಇವತ್ತು ನಮ್ಗೆ ತಾಯಿ ತಂದೆಯರ ಅವರಿದ್ದಾರೆ ಅಲ್ಲ, ನಾವು ತಿಳ್ಕೊಂಡು ನಮ್ಮ ತಾಯಿ ತಂದೆ ಕಾಯಿ ನಮ್ಮ ಜೀವನದಲ್ಲಿ ನಾವು ಸಾಕ್ಷಿಯಾಗಿ ಮಾಡೋಣ. ದೇವರ ಆಶೀರ್ವಾದ.
Amen. Praise the Lord. Hallelujah.